ಜೈ ಶ್ರೀರಾಮ್ ಎಲ್ಲರಿಗೂ. ಬೆಳಗ್ಗೆ ಎದ್ದೇಳ್ತಿದ್ದಂಗೆ ನಮ್ಮ ಅಜ್ಜ ಆಲ್ರೆಡಿ ಮನೆಗೆ ಬಂದು ಕೂತ್ಕೊಂಡ್ಬಿಟ್ಟಿತ್ತು. ಅವರಿಗೇನೋ ನಮ್ಮ ಆಕಳು ಬೇಕಂತ ಅದಕ್ಕೆ ಅವ್ರು ಖರೀದಿ ಮಾಡೋಕ್ಕೋಸ್ಕರ ಬಂದಿದ್ದರು. ಹಾಗೆ ಅಡುಗೆ ಮನೆ ಏನು ಮಾಡೋರೆ ಅಂತ ನೋಡೋಕೆ ಹೋದಾಗ ನಮ್ಮ ಅಜ್ಜಿ ಆಲ್ರೆಡಿ ಉಪ್ಪಿನಕಾಯಿ ಮಾಡ್ತಾಯಿತ್ತು. ನಮ್ಮಮ್ಮ ನನ್ನ ತಟ್ಟೆ ರೆಡಿ ಮಾಡಿ ಪಲಾವ್ ಹಾಕ್ತು. ಅದಾದಮೇಲೆ ತಿಂದಾದ್ಮೇಲೆ ಹಂಗೆ ಜೋಕಾಲಿಯಲ್ಲಿ ಕೂತ್ಕೊಂಡಾಗ ನಮ್ಮಮ್ಮ ಯಾರ ಜೊತೆನೋ ಫೋನಲ್ಲಿ ಮಾತಾಡ್ತಿತ್ತು. ಯಾರಮ್ಮ ಅಂತ ಕೇಳಿದ್ದಕ್ಕೆ ನಮ್ಮದೇನೋ ಇರುತ್ತೆ ಬಿಡೋ ಸಾವಿರ ತಕರಾರು ಅಂತ ತಲೆನೋವು ಹೇಳ್ಕೊತ ಇತ್ತು. ಅದಕ್ಕೆ ನಾನು ಹೊರಗಡೆ ಹೋಗಿ ನೋಡೋಣ ಮಳೆ ಬರೋಂಗಿದೆಯಾ ಅಂತ ನೋಡೋಕೆ ಹೋದೆ. ಆದರೂ ಇವತ್ತೇನು ಮಳೆ ಬರಲಿಲ್ಲ, ಬಟ್ ಕ್ಲೈಮೇಟ್ ಮಾತ್ರ ಚೆನ್ನಾಗಿತ್ತು. ಅದಾದಮೇಲೆ ತಲೆ ಸ್ನಾನ ಮಾಡಬೇಕು ನಾನು, ಅಮ್ಮ ನೀರು ಕಾಯಿಸು ಅಂತ ಹೇಳಿದ್ದೆ. ಅಷ್ಟರಲ್ಲಿ ನಮ್ಮಮ್ಮ ಬಂದುಬಿಟ್ಟು ನೀರು ಹಾಕೇ ಬಿಡ್ತು ತಗೊಳಪ್ಪ ಅಂತಂದ್ಬಿಟ್ಟು ಬಕೆಟಿಗೆ ಬಿಸ್ನೀರು ಕಾಯಿಸ್ತು. ಬಿಸ್ನೀರು ಕಾಯಿಸಿ ಹಾಕ್ತಿದ್ದಂಗೆ ನಾನು ಸರಿ ಆಯಿತು ಸ್ನಾನ ಮಾಡ್ಕೊಂಬರ್ತೀನಮ್ಮ ಹೋಗ್ಬರ್ತೀನಿ ಅಂತ ಹೇಳ್ಬಿಟ್ಟು ಬಕೆಟ್ ತೊಗೊಂಡು ಹೋದೆ. ಅಷ್ಟರಲ್ಲೇ ತಲೆ ಸ್ನಾನ ಮಾಡಿ ರೆಡಿ ಆಗಿಬಿಟ್ಟೆ. ಅಷ್ಟರಲ್ಲಿ ನಾನು ಕರೆದಿದ್ದ ತಕ್ಷಣ ಸೀದಾ ಅದನ್ನು ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮುಖಕ್ಕೆ ಸೀರಮ್ ಹಾಕಿ ಮತ್ತು ಸನ್ಸ್ಕ್ರೀನ್ ಹಾಕಿ ಬೆಳ್ಳಗಾಗಿದ್ದೀನಿ ಅಂದ್ಬಿಟ್ಟು ನೋಡ್ಕೊತ ಸೆಲ್ಫಿ ಹೊಡ್ಕೊಂಡೆ. ಅಷ್ಟರಲ್ಲಿ ನಮ್ಮ ಅಳಿಯ ಬಂದುಬಿಟ್ಟು ನನಗೆ ಬಾರಪ್ಪ ಅಳಿಯ ಮಾವ ಗಾಡಿ ತೊಳೆಯೋಕ್ಕೆ ನಮ್ಮಪ್ಪ ಕರಿತಿದ್ದಾನೆ ಅಂತಂದು ಅಂತ ಅಂದ. ಅದಕ್ಕೆ ಸರಿ ನಡಿಯಪ್ಪ ಹೋದರೆ ಆಯಿತು ಅಂತಂದು ಹೊರಟೆ. ಅಲ್ಲಿಂದ ಬಾರೋ ಬಾ ನನ್ನ ಚಾಲಕ ಬಾ ಬಾ ಅಂತಂದು ಕರೀತು ನನ್ನ ಟ್ಯಾಕ್ಟ್ರನ್ನು. ಸರಿ ನಡಿ ಹೋಗೋಣ ಒಂದು ರೌಂಡ್ ಹಾಕೊಂಬರೋಣ ಅಂತಂದಿದ್ದೆ.
ಇವಳು ಮಳ್ಳಿ ಮಳ್ಳಿ ಇವಳು, ಅವಳ ಹಿಂದೆ ಹಿಂದೆ ಹೋದೆ ನಾನು ತುಂಬ ಹುಡಿ.
ಸಾಂಗ್ ಕೇಳ್ಕೊಂತ ಹೊಂಟಿದ್ದೆ. ಅಷ್ಟರಲ್ಲಿ ನಮ್ಮ ಹುಡುಗಂದು ತೋಟ ಸಿಕ್ತು. ಏನೋ ಮಾಡ್ತವ್ರೆ ಅಂತ ನೋಡೋಕೆ ಬಂದರೆ ರೋಟ್ರಿ ಹೊಡಿತಿದ್ರು ಅವರು. ರೋಟ್ರಿ ಹೊಡೆಯೋದನ್ನ ನೋಡ್ಕೊತ ನಿಂತ್ಕೊಂಡೆ. ಅದಾದಮೇಲೆ ಗಾಡಿ ತೊಳೆಯೋಣ ಅಂತ ಹೋಗಿ ಅಷ್ಟೊತ್ತಿಗೆ ನಮ್ಮ ಹೆಮ್ಮೆಯ ನಂದಿಗಳು ಬಂದವು. ನಂದಿಗಳು ನೀರು ಕುಡಿಯೋದನ್ನ ನೋಡ್ತಾ ನಿಂತ್ಕೊಂಡ್ಬಿಟ್ಟೆ ಹಂಗೆ. ಅದಾದಮೇಲೆ ಅವಕ್ಕೂ ಒಂದು ಸ್ವಲ್ಪ ಟೈಮ್ ಬೇಕು ಅಂತಂದ್ಬಿಟ್ಟು ಸ್ವಲ್ಪ ಟೈಮ್ ಕೊಟ್ಟೆ, ಕುಡೀಲಿ ಆರಾಮಾಗಿ ಅಂತಂದ್ಬಿಟ್ಟು. ಅದಾದಮೇಲೆ ನನ್ನ ಪಾಡಿಗೆ ನಾನು ಗಾಡಿ ತೊಳಿತಾ ಇದ್ದೆ. ಗಾಡಿ ತೊಳಿತಾ ಗಾಡಿ ತೊಳಿತಾ ನನಗೂ ಏನೋ ಹಿಂಗೆ ಅನ್ನಿಸ್ತು, ಒಂದು ಲೈನ್ ಹೇಳಬೇಕು ಅಂದ್ಬಿಟ್ಟು. ಗಾಡಿ ತೊಳೆಯೋದ್ರಲ್ಲೂ ಒಂಥರ ಮಜಾ. ಎಲ್ಲ ಮಿಡಲ್ ಕ್ಲಾಸ್ ಹುಡುಗರಿಗೂ ಗಾಡಿ ಅಂದರೆ ಕ್ರೇಜ್ ಅಲ್ವಾ, ನಮಗೂ ಕ್ರೇಜ್ ಇತ್ತು. ಅದಾದಮೇಲೆ ನಡಿ ಆಕಳು ಹೊಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೆ. ಅಷ್ಟೊತ್ತಿಗೆ ನಮ್ಮ ಅಣ್ಣ ಬಂದ, ಡ್ರಾಪ್ ಕೊಡ್ತೀನಿ ಬಾರಪ್ಪ ಅಂದ. ಸೀದಾ ತೋಟಕ್ಕೆ ಹೋದ್ವಿ. ತೋಟಕ್ಕೆ ಹೋಗ್ತಿದ್ದಂಗೆ ನಮ್ಮ ಅಪ್ಪ ಇದ್ದಿದ್ದು ಫೋನ್ ಮಾಡಿ ಪದೇ ಪದೇ ತಲೆ ತಿಂತಿತ್ತು, ಬೇಗ ಆಕಳು ಹೊಡ್ಕೊಂಬರಪ್ಪ ನಾನು ಇಲ್ಲೇ ಕಾಯ್ತಾ ಇದ್ದೀನಿ ಅಂತಂದು. ಅದಕ್ಕೆ ಏನಕ್ಕಪ್ಪ ಹಿಂಗೆ ಅರ್ಜೆಂಟ್ ಮಾಡ್ತಿದ್ದೀಯ ಅನ್ನೋಷ್ಟೊತ್ತಿಗೆ, ಆಕಳನ್ನ ನಿಮ್ಮ ಅಜ್ಜ ಮನೆ ಹೊಡ್ಕೊಂಡು ಹೋಗ್ಬೇಕು ಅಂತ ಗೊತ್ತಲ್ವಾ, ಅದಕ್ಕೋಸ್ಕರ ಗಾಡಿ ಬಂದಿದ್ದೆ ಬಾರಪ್ಪ ಅಂತಂತ. ಅಷ್ಟೊತ್ತಿಗೆ ನಮ್ಮ ಆಕಳ ನನಗೋಸ್ಕರ ಬಂದೇ ಬಿಡ್ತು. ನಾನು ಕರೆದಿದ್ದ ತಕ್ಷಣ ಸೀದಾ ಅದನ್ನು ಕರ್ಕೊಂತ ಹೊಂಟೆ ದಾರಿಗೆ.
ದಾರಿ ಕರ್ಕೊಂಡು ಹೋಗ್ತಾ ಇದ್ದೆ. ಅದ್ರ ಪಾಡಿಗೆ ಅದು ಹೋಗ್ತಾ ಇದ್ದು. ನೋಡ್ರಿ ಎಷ್ಟು ಚಂದ ಅಲ್ವಾ, ಅದು ನೋಡೋದಕ್ಕೂ ಭಾರಿ ಚಂದ. ಈ ಥರ ಜೊತೆಗೂಡಿ ಹೋಗೋದಂತೂ ಇನ್ನೂ ಚಂದ. ಅದಾದ್ಮೇಲೆ ಮನೆಗೆ ಬರ್ತಿದ್ದಂಗೆ ಆಲ್ರೆಡಿ ನಮ್ಮದು ಬಾಯ್ಲರ್ ಮನೆಗೆ ಬಂದುಬಿಡ್ತು, ಗೊಬ್ಬರ ಬಂತು, ಮತ್ತು ನಮ್ಮ ಆಕಳ ಕರ್ಕೊಂಡು ಹೋಗೋ ಗಾಡಿ ಸಮೇತ ಬಂತು. ನಮ್ಮ ಅಪ್ಪ ಮತ್ತು ಗಾಡಿ ಅಣ್ಣ ಇಬ್ಬರು ಸೇರಿ ಬಾಯ್ಲರ್ ನಿಲ್ಸೋದಕ್ಕೆ ಅಂತ ಹೊರಟ್ರು. ಬಾಯ್ಲರ್ ಇಳಿಸಿ ಆದ್ಮೇಲೆ ಸ್ವಲ್ಪ ಗೊಬ್ಬರಗಳಿದ್ವು, ಗೊಬ್ಬರಗಳನ್ನೆಲ್ಲ ಎತ್ತಿಕ್ತಿದ್ವಿ. ಅದನ್ನು ನಮ್ಮಮ್ಮ ವೀಡಿಯೋ ಮಾಡಮ್ಮ ಅಂತಂದರೆ ವೀಡಿಯೋನೇ ಮಾಡಿಲ್ಲ, ಆದರೂ ಪರವಾಗಿಲ್ಲ. ಇಲ್ಲಿಂದ ಎಲ್ಲ ಗೊಬ್ಬರನ ಇಳಿಸ್ಬಿಟ್ಟು ಇಲ್ಲಿ ಕರೆಕ್ಟಾಗಿ ಹೊಂದ್ಸಿಟ್ಟಿದ್ವಿ. ಅದಾದಮೇಲೆ ಹೊಂದ್ಸಿದಾದ್ಮೇಲೆ ಎಲ್ಲ ಆದಮೇಲೆ ನಮ್ಮಮ್ಮ ಇದ್ದಿದ್ದು ಎಲ್ಲರಿಗೂ ಚಹಾ ತಗೊಳ್ರಿ ಅಂತಂತು. ಅವಾಗ ನನಗೊಂದಂತೂ ಸರ್ಪ್ರೈಸ್ ಕೊಡ್ತು ನಮ್ಮಮ್ಮ, ನಡಿಯಪ್ಪ ನೀನು ನಿಮ್ಮ ಅಜ್ಜಿ ಮನೆಗೆ ಹೋಗು ಅಂತ. ಸರಿ ಆಯಿತು ನೋಡೋಣ ತಡಿ ಅಂತ ಹೇಳ್ತಾ ನೋಡ್ತೀನಿ, ನಮ್ಮ ಆಕಳಲ್ಲೇ ಗಾಡಿ ಎತ್ಕೊಂಡು ನಿಂತ್ಕೊಂಬಿಟ್ಟೈತೆ. ಅಯ್ಯೋ ಬಾರೋ ಬಂಗಾರ ಬಾರೋ ಅಂತಂದು ಅಳ್ತಾಯಿದ್ದೀನಿ. ಆವಾಗ ಸರಿ ತಡಿ ಬಂಗಾರ ನಾನು ಬರ್ತೀನಿ, ಹೋಗಿ ಬರ್ತೀನಿ, ಲಾಸ್ಟ್ ಮುಖ ನೋಡ್ಕೊಂಬಿಡು ನಂದು ಅಂತ ಅಂತು. ಸರಿ ತಗೋ ನಾನು ನಿನ್ನ ಜೊತೆ ಬರ್ತೀನಿ ಅಂತ ಅಂದ್ಬಿಟ್ಟು ಅಣ್ಣನ ಗಾಡಿ ಎತ್ಕೊಂಡು ಸೀದಾ ಹೊರಟ್ವಿ. ಅದು ಪಾಪ ಆರಾಮಾಗಿ ನಿಂತ್ಕೊಂಡಿತ್ತು, ಅದು ತೊಂದರೆ ಮಾಡ್ತು. ಅಷ್ಟೊತ್ತಿಗೆ ಒಂದು ವ್ಯೂ ನೋಡೋಣ ಅಂತಂದು ಹೊರಗಡೆ ಕ್ಲೈಮೇಟ್ ನೋಡೋಣ ಅಂತಂದು ನೋಡ್ತಾಯಿದ್ದೆ. ಕ್ಲೈಮೇಟ್ ನೋಡ್ತಾ ಹಂಗೆ ಬರ್ತಿದ್ದಂಗೆ ಆಲ್ರೆಡಿ ನಮ್ಮ ಅಜ್ಜನ ಮನೆ ಬಂದೇ ಬಿಡ್ತು. ಸೀದಾ ದನದ ಮನೆ ಒಳಗೆ ಎದುರುಗಡೆನೇ ಹೋಗಿ ನಿಲ್ಸ್ಕೊಂಡ್ವಿ. ದನಿಗೆ ಇಳಿಯೋಕ್ಕೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು ಒಂದು ಸ್ಲೋಪ್ ಇರೋ ಜಾಗ ನೋಡಿಬಿಟ್ಟು ಇಳಿಸಿದ್ವಿ ಆರಾಮಾಗಿ. ಅದಾದಮೇಲೆ ಸೀದಾ ಇಳಿಸಿ ಪೂಜೆ ಮಾಡಿಬಿಟ್ಟು ಒಳಗೆ ಕಟ್ಟಿದ್ವಿ. ಎಲ್ಲ ಆಕಳುಗಳಲ್ಲೇ ಒದ್ರಕ್ಕೆ ಸ್ಟಾರ್ಟ್ ಮಾಡೋದು, ಯಾವುದೋ ಹೊಸ ಆಕಳ ಬಂದಿದೆ ಇಲ್ಲಿ ಅಂತ ಅಂದ್ಬಿಟ್ಟು. ನಮ್ಮ ಗೌರಿ ಇದ್ದಳು, ಏ ನಾನು ನಿಮ್ಮ ಹೊಸ ಫ್ರೆಂಡ್ ಅಂತ ಹೇಳ್ತಾಯಿದ್ಲು. ಅಷ್ಟೊತ್ತಿಗೆ ನಾನು ನಮ್ಮ ಅಜ್ಜಿ ಮನೆ ಒಳಗೆ ಬಂದೆ. ಸೀದಾ ನಮ್ಮ ಅತ್ತೆ ಏನಾದರೂ ಮಾಡ್ತೈತೆ ನನಗೋಸ್ಕರ ಸ್ಪೆಷಲ್ ಅಂತ ಅಂದ್ಕೊಂಡು, ಹ್ಞೂ ಅಳಿಯ ನಿನಗೋಸ್ಕರ ಸ್ಪೆಷಲಾಗಿ ಟೀನೇ ಮಾಡ್ತಾಯಿದ್ದೀನಿ ತಗೋ ಅಂತ ಅಂದ್ಬಿಟ್ಟು ಟೀ ಮಾಡ್ತಿತ್ತು. ಅದನ್ನು ನೋಡ್ತಾ thanks ಅತ್ತೆ ಅಂತ ಹೇಳ್ತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಸೊಸೆ ಇದ್ದವಳು ಬಂದ್ಬಿಟ್ಟು ಕರೆದ್ಲು, ಮಾಮ ಬಾ ಮಾಮ ನನಗೆ ಹಿಂದಿ ಏನೋ ಪ್ರಾಬ್ಲಮ್ ಐತೆ ಅಂದ್ಬಿಟ್ಟು. ನನಗೆ ಹಿಂದಿ ಅಷ್ಟಕ್ಕಷ್ಟೇ ಕಣವ, ಅಷ್ಟೇನೇ ಬರಲ್ಲ ಅಂತಂದು ಹೇಳ್ತಾ ಸುಮ್ಮನೆ ಕೂತ್ಕೊಂಡಿದ್ದೆ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಬಂದ್ಬಿಟ್ಟು ಟೀ ಕೊಡ್ತು, ತಗೊಳಪ್ಪ ನಿನ್ನ ಸ್ಪೆಷಲ್ ಟೀ ಅಂತಂದು. ಟೀ ಕುಡ್ದು ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಏನು ಮಾಡ್ಬೇಕು ಅನ್ಕೊಂತ ನೆಕ್ಸ್ಟ್ ವ್ಲಾಗ ಸಿಗಲ್ಲ ಅಂತ.